ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ರೇಣುಕಾಸ್ವಾಮಿಯ ಕೊಲೆ ಕೇಸ್ನಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆಯ ಪ್ರಮಾಣ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದೇ ರೀತಿಯಲ್ಲಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಈ ಕೇಸ್ನ ಈ ಭಯಾನಕವಾದಂಥ ಬೀಭತ್ಸವಾದಂಥ ಕೃತ್ಯವನ್ನು ಈ ಹಂತಕ್ಕೆ ತಂದು ನಿಲ್ಲಿಸಲಿಕ್ಕೆ ಕಾರಣರಾದಂಥ commissioner Dayanand, A C P Chandan Kumar, D C P Girish ಹಾಗೂ ಸಿ ಎಂ ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳನ್ನು ಅರ್ಪಿಸಲೇಬೇಕು. ಹಾಗೊಂದು ಮೆಚ್ಚುಗೆಯ ಮಾತು ಸಾರ್ವಜನಿಕ ವಲಯದಿಂದ ಕೇಳಿಬರ್ತಾ ಇರೋದು. ಇಲ್ಲಿ ಯಾವ ಪಕ್ಷದ ಪರ ಮತ್ತು ವಿರೋಧಗಳ ಚರ್ಚೆಗಳನ್ನಂತೂ ದೂರ ತಳ್ಳೋಣ, ಆದರೆ ರಾಜ್ಯದ ನಾಯಕರಾದವರು ಓಲೈಕೆಯ ರಾಜಕಾರಣವನ್ನು ಬಿಟ್ಟು ಸ್ವಲ್ಪ ನೈತಿಕತೆ ಉಳಿಸಿಕೊಳ್ಳಬೇಕಾದಾಗ ಮಾತ್ರ ಈ ತರಹದ ಕೆಲಸಗಳು ನಡೆಯುತ್ತೆ. ಅದಕ್ಕೆ ಸಿ ಎಂ ಸಿದ್ದರಾಮಯ್ಯನವರ ರೀತಿ ಕಟು ನಿರ್ಧಾರಗಳನ್ನಂತೂ ತೆಗೆದುಕೊಳ್ಳಲೇಬೇಕು. ಅದನ್ನು ತೆಗೆದುಕೊಂಡಿದ್ದಕ್ಕೆ ಈ ರೀತಿಯಾದಂಥ ಕೇಸ್ ಇಲ್ಲಿಯವರೆಗೂ ಲಾಜಿಕಲ್ ಎಂಡನ್ನು ತೆಗೆದುಕೊಳ್ಳುತ್ತೆ ಅನ್ನೋ ಮಾತುಗಳು ಎಲ್ಲ ಕಡೆಯಿಂದ ಕೇಳಿಬರ್ತಾ ಇರೋದು. ಡಿ ಸಿ ಪಿ ಗಿರೀಶ್ ಈ ಕೇಸ್ನ ಕೈಗೆತ್ತಿಕೊಂಡಾಗಿನಿಂದ ಕೇಳಿಬಂದ ರಾಜಕೀಯ ಒತ್ತಡಗಳನ್ನು ನೀವ್ಯಾರೂ ಕೂಡ ಊಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಕೋಟಿ ಕೋಟಿ ಹಣವನ್ನು ಜೇಬಿಗಿಳಿಸಿ D C P Girish, A C P Chandan Kumar ಬೆಚ್ಚಗಿರಬಹುದಿತ್ತು. ಪಕ್ಷನಿಷ್ಠ ಸಚಿವರು, ರಾಜಕಾರಣಿಗಳ ಒತ್ತಡಕ್ಕೆ ಮುಖ್ಯಮಂತ್ರಿಗಳು ಮರಳಾಗಬಹುದಿತ್ತು. ಆದರೆ ಸಿದ್ದರಾಮಯ್ಯನವರು ಹೇಳಿದ ಒಂದೇ ಮಾತು, ಯಾವ ನಟನೆ ಆಗಿರಲಿ, ಯಾರಪ್ಪನೇ ಆಗಿರಲಿ, ಯಾರ ಉಸಾಬರಿ ಹೊತ್ತು ನನ್ನ ಹತ್ರವೂ ಸುಳಿಯಬೇಡಿ, ನನ್ನ ಹತ್ರ ಬರೋ ಅಗತ್ಯವೇ ಇಲ್ಲ. ನಾಳೆ ಯಾರಾದರೂ ಈ ಕೇಸ್ ವಿಷಯವಾಗಿ ನೀವೇನಾದರೂ ಪಿತೂರಿಗಳು ಮಾಡಿದ್ರೆ, ಅದೇನಾದರೂ ನನ್ನ ಬಳಿ ಕೇಳಿ ಬಂದರೆ ಅದರ ಪರಿಣಾಮಗಳೇ ಬೇರೆಯಾಗಿರುತ್ತೆ ಅನ್ನೋ ಖಡಕ್ ಎಚ್ಚರಿಕೆಯನ್ನಂತರೂ ಕೊಟ್ಟಿದ್ದಾರೆ. ದರ್ಶನ್ ಗ್ಯಾಂಗ್ ಬಿಟ್ಬಿಡಿ, ದರ್ಶನ್ ಆಚೆಗಿನ ಇನ್ಫ್ಲುಯೆನ್ಸ್ ಇದೆಯಲ್ಲ ಅದನ್ನು ಹಾಗೆ ಕಣ್ಣಾಡಿಸಿ ನೀವೆಲ್ಲರೂ ಕೂಡ ನೋಡಿದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ ಮಾತ್ರವಲ್ಲ, ಬಿ ಜೆ ಪಿ ಮಾತ್ರವಲ್ಲ, ಮಂಡ್ಯ, ಮೈಸೂರು ಹಾಗೆ ಸುತ್ತ ಕಣ್ಣಾಡಿಸ್ತಾ ಬಂದರೆ ನಿಮಗೆ ಘಟಾನುಘಟಿ ನಾಯಕರ ಹೆಸರೇ ಕೇಳಿಬರುತ್ತೆ. ಹಿಂದೂ ಜೊತೆಗೆ ಮುಸ್ಲಿಂ ನಾಯಕರ ಹೆಸರು ಕೂಡ ಅಬ್ಬರ ದೊಡ್ಡದಾಗಿದೆ ಅನ್ನೋದನ್ನು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಬೋದು. ಒಂದು ಫೋನ್ ಕಾಲ್ ಈ ಕೇಸ್ ಖಲಾಸ್ ಆಗಿಬಿಡ್ತಾ ಇತ್ತು. ಯಾವುದೇ ವಿಷಯದಲ್ಲೂ ಈ ಒಂದು ಇನ್ವೆಸ್ಟಿಗೇಷನ್ನಲ್ಲಿ ದಿಟ್ಟ ಧೈರ್ಯವನ್ನು ಮಾಡಿದರು. ಒಂದು ಧೈರ್ಯ ಮಾಡಿಬಿಟ್ಟಿದ್ರೆ ಈ ಕೇಸನ್ನು ಹೇಗೋ ಕ್ಲೋಸ್ ಮಾಡಿ ಲೋಕಲ್ ಪೊಲೀಸ್ ಜೊತೆ ಕೈ ಮಿಲಾಯಿಸಿ ಈ ಕೇಸ್ನ ಮುಗಿಸೋ ಒಂದು ದೊಡ್ಡ ಮಾತುಕತೆಯೂ ಕೂಡ ಆಗಿತ್ತು. ಅದಕ್ಕೆ ನಲವತ್ತೈದು ಲಕ್ಷದ ಡೀಲ್ ಕೂಡ ನಡೆದಿತ್ತಂತೆ. ನಲವತ್ತೈದು ಲಕ್ಷದ ಡೀಲ್ನ ಕುದುರಿಸಿದ್ರಂತೆ. ಆದರೆ ಅದು ಕೂಡ ಲ್ಯಾಪ್ಸ್ ಆಗಿದೆ. ಡಿ ಗ್ಯಾಂಗ್ನ ಮೂವರು ಸದಸ್ಯರು ಶರಣಾದರೆ ಈ ಕೇಸ್ ಇಲ್ಲಿಗೆ ಕ್ಲೋಸ್ ಅಂದ್ಕೊಂಡವರ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದೇ ಡಿ ಸಿ ಪಿ ಗಿರೀಶ್ ಮತ್ತು ಎ ಸಿ ಪಿ ಚಂದನ್ ಕುಮಾರ್. ಯಾವಾಗ ಡಿ ಸಿ ಪಿ ಗಿರೀಶ್ ಅಖಾಡಕ್ಕೆ ಇಳಿದು ಬಿಟ್ರಲ್ಲ, ಆರೋಪಿಗಳ ಚಡ್ಡಿ ಹಸಿ ಆಗಿಬಿಟ್ಟಿತ್ತು. ಅವರ ತಲೆ ಚಕ್ಕರ್ ಹೊಡೆಯೋ ಪ್ರಶ್ನೆಗಳನ್ನು ಕೇಳ್ತಾ ಇದ್ರು. ಬ್ಯಾಕ್ ಟು ಬ್ಯಾಕ್ ಪ್ರಶ್ನೆಗಳಿಗೆ ತಬ್ಬಿಬ್ಬಾಗಿ ಹೋಗಿಬಿಟ್ಟಿದ್ರು. ಅವತ್ತು ರಾತ್ರಿ ಆ ಮೂರು ಜನ ಆರೋಪಿಗಳು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಗೆ ಸರೆಂಡ್ ಆದವರೇ ಅವರ ಮರಣ ಶಾಸನವೂ ಕೂಡ ಫಿಕ್ಸ್ ಆಗಿಬಿಟ್ಟಿತ್ತು. ಆರೋಪಿಗಳ ಬಾಯಲ್ಲಿ ಬಂದ ಉತ್ತರಗಳಿಗೆ ತಲೆ ಇರಲಿಲ್ಲ, ಬುಡ ಇರಲಿಲ್ಲ.
ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕೇಳೋ ಪ್ರಶ್ನೆಗಳಿಗೆ ಅವರಿಗೆ ಏನು ಹೇಳಬೇಕೋ ಗೊತ್ತಾಗ್ತಿರಲಿಲ್ಲ. ಆವಾಗ ಈ ಕೇಸ್ ದರ್ಶನ್ ರತ್ತ ವಾಲ್ತಿದ್ದ ಹಾಗೆ D C P Girish alert ಆಗಿಬಿಟ್ರು. ರಾತ್ರೋ ರಾತ್ರಿ ದರ್ಶನ್ಗೆ ಕೆಡ್ಡ ತೋಡಬೇಕು ಅಂತ ಡಿಸೈಡ್ ಮಾಡಿಕೊಟ್ರು. One call to C M, one call to Dayanand. ಅವತ್ತು ರಾತ್ರಿ ಹೋಗಿದ್ದು ಒಂದೇ ಒಂದು ಕಾಲ್ ಸಿ ಎಮ್ಗೂ ಹೋಯಿತು, ಒಂದೇ ಒಂದು ಕಾಲ್ ದಯಾನಂದ್ ಅವ್ರಿಗೂ ಹೋಯಿತು ಎನ್ನಲಾಗುತ್ತೆ. ಬಂದಿದ್ದು ಮಾತ್ರ ಒಂದೇ ಉತ್ತರ. ವಿಡಿಯೋಗಳನ್ನು ತೋರಿಸಿದ ನಂತರವಂತರೂ ನೋ ಎಕ್ಸ್ಕ್ಯೂಸ್, ಮುನ್ನುಗ್ಗಿ, ಯಾರಪ್ಪ ಅಡ್ಡ ಬಂದರೂ ಅಷ್ಟೇ, ಕಾನೂನು ಎಲ್ರಿಗೂ ಒಂದೇ ಅನ್ನೋ ಮಂತ್ರಗಳೊಂದಿಗೆ ಮುಂದಿನ ಕೇಸ್ ಒಂದು ದೊಡ್ಡ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದು. ಮೈಸೂರಿನಲ್ಲಿ ಇದು ಯಾವ ಟೆನ್ಷನ್ ಇಲ್ಲದೆ ಜಿಮ್ನಲ್ಲಿ ಸ್ನಾನ ಮಾಡಿ ಆರಾಮಾಗಿ ಫ್ರೆಶ್ ಆಗಿ ಜಿಮ್ ಮಾಡ್ತಾ ಇದ್ದಂಥ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ನ ಎಳೆದು ತರೋದ್ರಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಪಾತ್ರವೂ ಬಹಳ ಇಂಪಾರ್ಟೆಂಟ್ ಆಗಿದೆ. ಅವರ ಆದೇಶವೂ ಕೂಡ ಬಹಳ ಇಂಪಾರ್ಟೆಂಟ್ ರೋಲ್ ಮಾಡಿತ್ತಂತೆ. ಯಾರು ಏನೇ ಹೇಳಿ ನಿಮ್ಮ ಕೆಲಸ ನೀವು ಮಾಡಿ ಎಂದಿದ್ರಂತೆ ಸಿ ಎಂ. ಅವರ ಮಾತಿಗೆ ಹಸಿದ ಹೆಬ್ಬುಲಿಗಳಾಗಿದ್ದ ಡಿ ಸಿ ಪಿ ಗಿರೀಶ್ ಮತ್ತು A C P Chandan Kumar ರಣಭೇಟೆಯನ್ನೇ ನಡೆಸಿದರು. ರಾತ್ರೋರಾತ್ರಿ ದರ್ಶನ್ ಪರಮಾಪ್ತನಾಗಿದ್ದಂಥ ವಿನಯ್ನ ಬೇಟೆ ಆಡಿದ್ರು. ಪೊಲೀಸ್ ಭಾಷೆಯಲ್ಲೇ ಆತನಿಂದ ಬಾಯಿನಲ್ಲಿ ಬಹಳ ಇಂಪಾರ್ಟೆಂಟ್ ವಿಷಯಗಳನ್ನು ಕಕ್ಸಿದ್ರು. ಹಾಗಾಗಿಯೇ ವಿನಯ್ ಈಗಲೂ ಕೂಡ ಕುಂಟುತ್ತಾ ಇರೋದು. ಅವನ ಕಾಲು ಹಿಂದಿಗೂ ಕೂಡ ನೆಟ್ಟಗಾಗಿಲ್ಲ. ಬಹಳಷ್ಟು ಜನರ ಆರೋಪಿಗಳ ಕಾಲು ಕೂಡ ಇನ್ನೂ ನೆಟ್ಟಗಾಗಿಲ್ಲ ಬಿಡಿ, ಕುಂಟುತ್ತಲೇ ಇದ್ದಾರೆ. ಯಾಕೆಂದರೆ ಅದಕ್ಕೆ ಕೋರ್ಟ್ ಹೇಳಿದ್ದು ಹೊಡಿಬೇಡ್ರಪ್ಪ ಅಂತ ಪೊಲೀಸರಿಗೆ ಆದೇಶ ಕೊಟ್ಟಿದ್ರು. ಅವರ ಭಾಷೆಯೇ ಬೇರೆ ಆಗಿತ್ತು, ಪೊಲೀಸರ ಭಾಷೆ. ಅಂತೂ ಇಂತೂ ರಾತ್ರೋರಾತ್ರಿ C C T V footage ತರಿಸ್ಕೊಂಡ್ರು, mobile video ಕಲೆ ಹಾಕಿದ್ರು, ಡಿಜಿಟಲ್ ಎವಿಡೆನ್ಸ್ ಸ್ಟ್ರಾಂಗ್ ಆಗಿತ್ತು. D C P Girish and team ರಾತ್ರೋರಾತ್ರಿ ನಿದ್ದೆ ಇಲ್ಲದೆ ಕಾರ್ಯಾಚರಣೆ ಮಾಡಿದ್ರು. ಒಂದು ವಿಡಿಯೋ ದರ್ಶನ್ ಮುಂದಿಟ್ಟು ಆತನ ಕಾಲರ್ಗೆ ಕೈ ಹಾಕೋದು ಒಂದೇ ಬಾಕಿ ಇತ್ತು. ಹೆಚ್ಚಿಗೆ ನಖರ ಮಾಡದೆ ಜೀಪ್ ಹತ್ತಲೇಬೇಕು ಅಂತ ವಿಡಿಯೋ ತೋರಿಸ್ತಾ ಇದ್ದ ಹಾಗೆ ದರ್ಶನ್ ರವರು ಪದರುಗುಟ್ಟು ಹೋಗ್ಬಿಟ್ಟಿದ್ರು. ಆ ವಿಡಿಯೋ ಎಷ್ಟು ಸ್ಟ್ರಾಂಗ್ ಎವಿಡೆನ್ಸ್ ಆಗಿರಬೇಕು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ನಿನ್ನ ಹಣೆ ಬರಹ ಎಲ್ಲ ಗೊತ್ತು ನನಗೆ, ನಾನು ಕೂಡ ಬೆಂಗಳೂರಿನವನೇ, ಸೈಲೆಂಟಾಗಿ ಜೀಪನ್ನು ಹತ್ತು ಬಿಟ್ಟಿದ್ರು A C P Chandan Kumar. ಯಾವ ಸಪೋರ್ಟ್ ಇದ್ದರೂ ಅಷ್ಟೇ ಡಿ ಸಿ ಪಿ ಗಿರೀಶ್ಗೆ ಮತ್ತು ಕಮಿಷನರ್ ದಯಾನಂದ್ರವರ ಧೈರ್ಯ ಜೊತೆಗೆ ಸಿ ಎಂ ಸಿದ್ದರಾಮಯ್ಯನವರ ಓಕೆ ಅನ್ನೋ ಒಂದೇ ಒಂದು ಹಸ್ತ, ಸಹಾಯ ಹಸ್ತ ಇದೆಯಲ್ಲ, ನೀವು ಮಾಡಿ ಅನ್ನೋ ಒಂದು ಆದೇಶ ಇದೆಯಲ್ಲ, ಅದು ಸಂಪೂರ್ಣ ಸ್ವಾತಂತ್ರ್ಯವನ್ನು ಪೊಲೀಸರಿಗೆ ಕೊಟ್ಟಿತ್ತು. ಹಾಗಾಗಿ ಇಂದಿಗೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಈ ವಿಷಯದಲ್ಲಿ ಯಾಕೆ ದರ್ಶನ್ಗೆ ಟ್ರಿಗರ್ ಆಗ್ತಿದ್ದಾರೆ ಅಂದರೆ ಇದೇ ವಿಷಯಕ್ಕೆ ಅವರು ಕೊಟ್ಟಂಥ ಸಪೋರ್ಟ್ ಮಾಡಿ ಈ ಕೇಸ್ ಒಂದು ಒಂದು ಲಾಜಿಕಲ್ ಎಂಡ್ ಆಗಲೇಬೇಕು. ಇದಕ್ಕೆ ಈ ವಿಷಯದ ಮುಖಾಂತರ ಕಾ ಕರ್ನಾಟಕದ ಕಾನೂನು ಇನ್ನೊಬ್ಬರಿಗೆ ಪಾಠವಾಗಬೇಕು, ಎಚ್ಚರಿಕೆಯ ಪಾಠವಾಗಬೇಕು ಅಂತ ಅದಕ್ಕೋಸ್ಕರವೇ ಈ ಕೇಸ್ ಈ ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಅದನ್ನು ಮೀರಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಅವತ್ತು ಪೊಲೀಸ್ ಸ್ಟೇಷನ್ಗೆ ಬಂದು ಕಾ ಕಾಲ್ಗಳು ಕಾರ್ಯಗಳ ಬಗ್ಗೆ ನಿಮಗೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಇದೇ ಡಿ ಸಿ ಪಿ ಗಿರೀಶ್ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಇನ್ನೂರಕ್ಕೂ ಅಧಿಕ ಬಾರಿ ಕರೆ ಮಾಡಿಸಿದ್ರು. ಸಚಿವರು ಇನ್ಫ್ಲೂಯೆನ್ಸ್ ಆಯಿತು. ಏನು ಮಾಡಿದ್ರು ಫೋನ್ ಸೈಲೆಂಟ್ ಆಗಿತ್ತು. ಅಲ್ಲಿ ಫೋನ್ ಪೊಲೀಸ್ ಸ್ಟೇಷನ್ನ ಫೋನ್ ಏನಿದೆಯಾ ಅದು ರಿಂಗ್ ಆಗ್ತಾ ಇತ್ತಷ್ಟೇ. ತಮ್ಮ ಕೆಲಸವನ್ನು ಚಾಚು ತಪ್ಪದೆ ಪೊಲೀಸ್ ಅಧಿಕಾರಿಗಳು ಮಾಡಿಬಿಟ್ರು. What is your personal interest ಅನ್ನೋದನ್ನ ಈಗಲೂ ಕೂಡ ಸಿದ್ದರಾಮಯ್ಯನವರು ಯಾರಾದರೂ ಅವ್ರ ಹತ್ರ ಹೋಗ್ಬಿಟ್ರೆ ದರ್ಶನ್ ರವರ ಕೇಸ್ನಲ್ಲಿ ಏನಾದರೂ ಮಾಡಿ ಅಂತ, what is your personal interest, ನಿಮ್ಮ ಕೆಲಸವನ್ನು ಬಾಯಿ ಮುಚ್ಕೊಂಡು ಮಾಡಿ, ಯಾರ ಪರ ವಹಿಸ್ಕೊಂಡು ಬರುವ ಅಗತ್ಯವೇ ಇಲ್ಲ ಅಂತಿದ್ದಾರಂತೆ. ದಿನದಿಂದ ದಿನಕ್ಕೆ ಈ ಕೇಸ್ ವಿಸ್ತಾರವಾಗಿ ಹೋಗ್ತಾ ಇದೆ, ಆಳ ಹಗಲುಗಳು ಕೂಡ ದೊಡ್ಡದಾಗ್ತಾ ಇದೆ, ಎಲ್ಲವೂ ಕೂಡ ದರ್ಶನ್ಗೆ ಸುತ್ತ ಹಾಕ್ಕೊಳ್ತಾ ಇದೆ. ಬಿಲದಲ್ಲಿ ಅಡಗಿದ ಯಾರನ್ನೂ ಬಿಡದೆ ಎಲ್ಲರನ್ನೂ ಹೊರಗೆ ಎಳೆದು ಎಳೆದು ಲಾಠಿ ರುಚಿಯನ್ನು ತೋರಿಸಿ ಪೊಲೀಸರು ಬಾಯಿ ಬಿಡಿಸ್ತಾ ಇರೋದು. ಹಾಗಾಗಿಯೇ ಪೊಲೀಸರ ಕೆಲಸಕ್ಕೆ, ಅವರ ಕಾರ್ಯಕ್ಕೆ ದೊಡ್ಡ ಹ್ಯಾಟ್ಸ್ ಆಫ್ನ ಹೇಳ್ತಾ ಇರೋದು. ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಶ್ಲಾಘ ಶ್ಲಾಘನೆಗಳನ್ನು ವ್ಯಕ್ತಪಡಿಸ್ತಾ ಇರೋದು, ಮೆಚ್ಚುಗೆಯ ಮಾತಿನ ಸುರಿಮಳೆಗೈತಾ ಇರೋದು. ಅದಕ್ಕೆ ಸಿ ಎಂ ಸಿದ್ದರಾಮಯ್ಯನವರ ಪಾತ್ರವೂ ಕೂಡ ಇದೆ. ಹಾಗಾಗಿ ಈ ವಿಷಯದಲ್ಲಿ ಎಲ್ಲರ ಕಾರ್ಯಕ್ಕೆ ಎಲ್ಲರೂ ಕೂಡ, ಎಲ್ಲರೂ ಎಲ್ಲ ವಿಭಾಗದಲ್ಲೂ ರಾಜಕೀಯ, ಸಿನಿಮಾ ನಟರು, ಸಾರ್ವಜನಿಕರು, ಜೊತೆಗೆ ಇಡೀ ಕರ್ನಾಟಕದ ಜನರು ಈ ಒಂದು ನಾಲ್ವರು ಅಧಿಕಾರಿಗಳಿಗೆ ಮೆಚ್ಚುಗೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. D C P Girish, A C P Chandan Kumar, commissioner Dayanand, C M ಸಿದ್ದರಾಮಯ್ಯನವರ ಆಡಳಿತ ಎಲ್ಲವೂ ಕೂಡ ಇದಕ್ಕೆ ಪ್ರಮುಖ ಪಾತ್ರವಾಗುತ್ತೆ. ಸದ್ಯ ಈ ನರಕಾಧೀಶರು ಅವನಿಗೆ ನರಕವನ್ನೇ ತೋರಿಸಿ ಕರೆಂಟ್ ಶಾಕ್ ಕೊಟ್ಟು ಚಿತ್ರ ವಿಚಿತ್ರ ಹಿಂಸೆಯನ್ನು ಕೊಟ್ಟು ಮರ್ಮಾಂಗಕ್ಕೂ ಕೂಡ ಹೊದ್ದು ತಮಗೆ ಹೇಗೆ ಬರುತ್ತೋ ಹಾಗೆ ಮನಸ್ಸೋ ಇಚ್ಛೆ ಥಳಿಸಿ ಸುಟ್ಟು ಬರೆ ಹಾಕಿ ಎಲ್ಲವನ್ನೂ ಮಾಡಿದ್ದಾರೆ. ಇದು ನಿಜಕ್ಕೂ ಎಂಥವರನ್ನು ಕೂಡ ಬೆಚ್ಚಿ ಬೀಳಿಸುವಂತಿದೆ. ಆ ಒಂದು ಅಮಾಯಕ ಕುಟುಂಬಕ್ಕೆ, ಆ ಮುಗ್ಧ ಜೀವಕ್ಕೆ ನ್ಯಾಯ ಒದಗಿಸುವ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದ್ದಾರೆ. ಹಾಗಾಗಿಯೇ ಪ್ರತಿಯೊಬ್ಬರೂ ಕೂಡ ಅವರಿಗೊಂದು ಧನ್ಯವಾದಗಳನ್ನು, ಥ್ಯಾಂಕ್ಸ್ನ ಹೇಳೋ ಒಂದು ಕಾಲಾವಕಾಶ. ತೀರ್ಪು ಬರಲಿ, ಚಾರ್ಜ್ ಶೀಟು ಕೂಡ ಆಗಲಿ, ಕೋರ್ಟ್ನ ತೀರ್ಪಿಗೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಅವತ್ತಿನ ದಿನ ಈ ಅಧಿಕಾರಿಗಳ ಕಾರ್ಯ ಹೇಗಿತ್ತು ಅನ್ನೋದು ಎಲ್ಲರಿಗೂ ಜಗಜ್ಜಾಹೀರಾಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಚಾರುಂಡಿ. ಧನ್ಯವಾದಗಳು.